ಕುಂತ ಸಭಾದಾಗ ನಿಂತ ನಾ ಹೇಳ್ತೀನಿ ಎಂತಿದ್ದರನ ಗಂಡ ಸರ್ದಾರ, ನಾಲ್ಕು ಮಂದ್ಯಾಗ ಬಲುಪಾಸ ಬಹದೂರ. ಕಂತು ಕಾರಣವಿಲ್ಲ ಬಂತು ಬಾರಣವಿಲ್ಲ ಚಿಂತಿಯ ಬಿಡಿಸ್ಯಾರ ನೂರಾರ. ಹ್ಯಾಂಗ ಮರಿಯಲವ್ವ ಗಂಡನುಪಕಾರ, ಹ್ಯಾಂಗ ಮರಿಯಲವ್ವ ಅವನ ಉಪಕಾರ. ಹೆರಳಿಗಿ ನಾಗಾರ ಬೆರಳಿಗೆ ಉಂಗೂರ, ಕೊರಳಿಗಿ ತಂದಾರ ಮುತ್ತಿನ ಸರ. ಹೆರಳಿಗಿ ನಾಗಾರ ಬೆರಳಿಗೆ ಉಂಗೂರ, ಕೊರಳಿಗಿ ತಂದಾರ ಮುತ್ತಿನ ಸರ, ಎನ್ನ ಕೊರಳಿಗಿ ತಂದಾರ ಮುತ್ತಿನ ಸರ. ಸರಗಿ ಕಟ್ಟಣಿ ಮುತ್ತ ಬುಗುಡಿ ಬಾವುಲಿನತ್ತ ತರ್ತಾರ ಜರ್ತಾರ ಪೀತಾಂಬರ. ಹ್ಯಾಂಗ ಮರಿಯಲವ್ವ ಗಂಡನುಪಕಾರ, ಹ್ಯಾಂಗ ಮರಿಯಲವ್ವ ಅವನ ಉಪಕಾರ. ಹಿಂದೆಂದು ಕಾಣದ ಮುಂದೆಂದು ನೋಡದ ಒಂದಾಗಿ ತೋರ್ಸ್ಯಾರ ಮೈಸೂರ. ಹಿಂದೆಂದು ಕಾಣದ ಮುಂದೆಂದು ನೋಡದ ಒಂದಾಗಿ ತೋರ್ಸ್ಯಾರ ಮೈಸೂರ. ಅಲ್ಲಿ ತಿನ್ಸ್ಯಾರ ಇಡ್ಲಿ ಸಾಂಬಾರ. ಅಂತಸ್ ಮೋಟರ್ದಾಗ ಕುಂಡುರ್ಸಿ ತೋರ್ಸ್ಯಾರ ಚಂದಾದ ಬೆಂಗಳೂರ ಬಾಜಾರ. ಹ್ಯಾಂಗ ಮರಿಯಲವ್ವ ಗಂಡನುಪಕಾರ, ಹ್ಯಾಂಗ ಮರಿಯಲವ್ವ ಅವನ ಉಪಕಾರ. ಕುಡಿಮೀಸೆ ಕರಿಬಣ್ಣ ಜಡದಂಗ ಹುಬ್ಬಣ್ಣ, ನಕ್ಕರ ಬಿಳಿ ಮುತ್ತ ಸುರದಂಗ. ಕುಡಿಮೀಸೆ ಕರಿಬಣ್ಣ ಜಡದಂಗ ಹುಬ್ಬಣ್ಣ, ನಕ್ಕರ ಬಿಳಿ ಮುತ್ತ ಸುರದಂಗ. ಮ್ಯಾಲ ನೆತ್ತಿಗಿಳು ಬಿಟ್ಟಾರ ಮಫ್ಲಾರ. ಹುಡುಗಿ ನನ್ನವಳೆಂದು ತಳವಳಿಸುತ್ತಲಿ ಬಂದು ಜಡೆ ಹಿಡಿದು ಜಗ್ಗವನ ಅಧಿಕಾರ. ಹ್ಯಾಂಗ ಮರಿಯಲವ್ವ ಗಂಡನುಪಕಾರ, ಹ್ಯಾಂಗ ಮರಿಯಲವ್ವ ಅವನ ಉಪಕಾರ. ಕುಂತ ಸಭಾದಾಗ ನಿಂತ ನಾ ಹೇಳ್ತೀನಿ ಎಂತಿದ್ದರನ ಗಂಡ ಸರ್ದಾರ, ನಾಲ್ಕು ಮಂದ್ಯಾಗ ಬಲುಪಾಸ ಬಹದೂರ. ಕಂತು ಕಾರಣವಿಲ್ಲ ಬಂತು ಬಾರಣವಿಲ್ಲ ಚಿಂತಿಯ ಬಿಡಿಸ್ಯಾರ ನೂರಾರ. ಹ್ಯಾಂಗ ಮರಿಯಲವ್ವ ಗಂಡನುಪಕಾರ, ಹ್ಯಾಂಗ ಮರಿಯಲವ್ವ ಅವನ ಉಪಕಾರ. ಧನ್ಯವಾದ.
ಭಾಳ ಖುಷಿ ಆಯಿತು. ನಾನು ಅವಾಗವಾಗ ಅನ್ಕೊಂತಿದ್ದೆ ಕೇಳಿಲ್ವಲ್ಲ ಅಂತ ಅಂದ್ಬಿಟ್ಟು ನನ್ನ ಆಸೆನೂ ಈಡೇರ್ದಂಗೆ ಆಯಿತು. ಮತ್ತು ಉತ್ತರ ಕರ್ನಾಟಕದ ಒಂದು ಭಾಷೆ ಸೊಗಡಿದೆಯಲ್ಲ, ಅದರದ್ದೇ ಆದ ಒಂದು ವಿಶೇಷತೆ ಇದೆ.